eight percent ಬಿಹಾರಲ್ಲಿ.
ಓ, ಬೇಸ್ಡ್ ಆನ್ ಪರ್ಸೆಂಟೇಜು ಅಲ್ಲಿ ವೋಟರ್ಸ್ ಇದಾರೆ ಇಲ್ವೋ ಡಿಸೈಡ್ ಮಾಡ್ತೀರಾ ನೀವು?
ನಾನ್ ಡಿಸೈಡ್ ಮಾಡೋದಲ್ಲಪ್ಪ, ಬಾಕಿ ಫಿಫ್ಟಿ ಟೂ ಪರ್ಸೆಂಟ್ ಯಾರಾಗಾದ್ರೆ ಅವರು ಬಾಕಿ fifty no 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 sorry no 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 you to listen no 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 your listen you to listen you to see ಲೋಕಸಭೆಗೆ ಬರ್ಬೇಕಾ, ವಿಧಾನಸಭೆಗೆ ಬರ್ಬೇಕಾ, ಅದು ಜನವರಿಲಿ ಮಾಡ್ಬೇಕಿತ್ತ, ಮಾರ್ಚಲ್ಲಿ ಮಾಡ್ಬೇಕಿತ್ತ, ನವೆಂಬರ್ ಮಾಡ್ಬೇಕಿತ್ತ, ಈ ವಿಚಾರಗಳಿಗೆ ಸುಪ್ರೀಂ ಕೋರ್ಟ್ಗೆ ಇದೇ ಕಾಂಗ್ರೆಸ್ನವರು ಕೇಸ್ ಹಾಕಿದಾಗ ಇದೇ ಇ ಸಿ ಐ ಮೇಲೆ ಸುಪ್ರೀಂ ಕೋರ್ಟ್ ಕ್ಲಿಯರ್ ಕಟ್ ಆಗಿ ಹೇಳಿದೆ, ಟೈಮಿಂಗ್ ಮ್ಯಾಟರ್ ಅಲ್ಲ ಇಲ್ಲಿ ಅಂತ ಹೇಳಿ ಅದ್ರ ಬಗ್ಗೆ ಎಲ್ಲ ಡಿಸ್ಕಷನ್ ಆಗಿ ಆರ್ಗ್ಯುಮೆಂಟ್ ಆಗೋಗಿದೆ.
ಅಲ್ಲ ರೀ, ಈಗ ಲೋಕಸಭೆಗೆ ಲೋಕಸಭೆಗೆ ಇರದೇ ಇರುವ S I R ವಿಧಾನಸಭೆಗೆ ಹೆಂಗ್ ಬಂದ್ಬಿಡುತ್ತೆ S I R? ಹ್ಮ್ ಓಕೆ, ಫೈನ್. ಒಂದು ನಿಮಿಷ ಮೋಹನ್, ಒಂದೇ ನಿಮಿಷ ಮೋಹನ್ ಮೋಹನ್ two thousand three S I R ಆದಮೇಲೆ, ಒಂದು ನಿಮಿಷ ನಿಮಿಷ two thousand three S I R ಆದಮೇಲೆ ಬಿಹಾರದಲ್ಲಿ ಎಲೆಕ್ಷನ್ ಯಾವಾಗಾಯಿತು?
ಇಲ್ಲಿ ದೊಡ್ಡ ಪ್ರಶ್ನೆ, ಒಂದ್ ನಿಮಿಷ, ನೋ ನೋ ಮುಗಿಸ್ಬೇಕು. ಇಲ್ಲಿ ದೊಡ್ಡ ಪ್ರಶ್ನೆ ಇಲ್ಲ, ಒಂದ್ ನಿಮಿಷ, ಇಲ್ಲಿ ದೊಡ್ಡ ಹ್ಮ್ ಹ್ಮ್ ಯಾವಾಗ ಅದಾದ್ಮೇಲೆ ಆಯ್ತು, ಮೂರ್ನಾಲ್ಕು ಎಲೆಕ್ಷನ್ ಆಯ್ತು.
ಎಲೆಕ್ಷನ್ ಯಾವಾಗಾಯಿತು? ಅಲ್ಲಲ್ಲ, ನಾನು two thousand three S I R ಮಾಡಿದ್ರು ಅಂತ ಅಂದ್ಕೊಳ್ಳಿ.
ಹ್ಮ್ ಹ್ಮ್
ಎಸ್ I R two thousand ತ್ರೀನಲ್ಲಿ ಮಾಡಿದ ಮೇಲೆ ಎಲೆಕ್ಷನ್ ಯಾವಾಗ ನಡೆಸಿದ್ರು ಬಿಹಾರದ ವಿಧಾನಸಭಾ ಎಲೆಕ್ಷನ್ನು?
ಹ್ಮ್ ಅಲ್ಲ, ಟೂ ತೌಸಂಡ್ ಫೋರ್ ಅಲ್ಲಿ ಇದಾಯ್ತು, ಯಾವ್ದದು ಸೆಂಟ್ರಲ್ ಎಲೆಕ್ಷನ್ ಆಯ್ತು.
ನಾನು ನಾನು ಕೇಳೋದು ಕೇಳಿಸ್ಕೊಳ್ಳಿ. ಟೂ ಟೂ ತೌಸಂಡ್ ಇಲ್ಲಿ ಪ್ರಶ್ನೆ ಇರೋದು ಏನು ಗೊತ್ತಾ ಮೋಹನ್, ನವೆಂಬರಲ್ಲಿ ಎಲೆಕ್ಷನ್ ಇಟ್ಕೊಂಡು ನೀವು ಜುಲೈ ಆಗಸ್ಟಲ್ಲಿ ಸರ್ಕಸ್ ಮಾಡ್ತಾ ಇದ್ದೀರಲ್ಲ, how far it is fair ಅಂತ ಹೇಳಿ question.
ಅಲ್ಲ ಆಯ್ತು, ಟೂ ತೌಸಂಡ್ ಸೆವೆನ್ ಅಲ್ಲಿ ಆಯ್ತು ಅನ್ಸುತ್ತೆ. ಸಿ ಹಾ ಹಾ ಹ್ಮ್ ಹ್ಮ್ exactly how far it is fair or unfair ಅನ್ನೋದು ನಿಮಗೆ ಸುಪ್ರೀಂ ಕೋರ್ಟ್ ಅಲ್ಲೇ ಚರ್ಚೆ ಆಗೋಗಿದೆಯಲ್ಲ, ನಾನು ನೀವು ಕುತ್ಕೊಂಡು ಏನ್ ಚರ್ಚೆ ಮಾಡೋದು?
Okay, fine fine fine.
ನಾನ್ ಕೇಳ್ತಿರೋದು ರಾಹುಲ್ ಗಾಂಧಿಗೆ, ನಾನ್ ಸಿ ನಾನು ಪದೇ ಪದೇ ಅದನ್ನೇ ಕೇಳ್ತಿದ್ದೇನೆ.
ಇಲ್ಲ, ನೀವು ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಮೋಹನ್. ಓಕೆ, anurag thakur ಬಿಟ್ಬಿಟ್ರಿ ನೀವು. ಯಾಕೆ anurag thakurಗೆ ಓತಿಲ್ಲ, ಅಫಿಡೇವಿಟ್ ಯಾಕಿಲ್ಲ anurag thakurಗೆ?
ಅಲ್ಲ, ನಾನು ಹೇಳೋದಲ್ಲ, ನೋ ಅನುರಾಗ್ ಠಾಕ್ ಅಲ್ಲ anurag Thakur election commission target ಮಾಡಿ ನೀವು ಹಿಂಗ್ ಮಿಸ್ಟೇಕ್ ಮಾಡ್ತಿದ್ದೀರಾ ಅಂತ ಹೇಳಿಲ್ಲ.
ಹ್ಞೂ
anurag thakur ಕೇಳಿರೋ ಪ್ರಶ್ನೆ ಕಾಂಗ್ರೆಸ್ ಗೆದ್ದಿರುವಂತ ವೈನಾಡು, ರಾಯಲ್ ಬರೇಲಿ ಕ್ಷೇತ್ರಗಳ ಬಗ್ಗೆ ಮಾತ್ರ rahul gandhi ಮಾತಾಡಲ್ಲ.
ಹ್ಞೂ ಅದು ಎನ್ಕ್ವೈರಿಗೆ ಹಾಕ್ಸಿ, ಅದು ಅದು ಹಾಕ್ಸಿ ಎನ್ಕ್ವೈರಿಗೆ.
ಅಲ್ಲ, ಎಸ್ I R ನಾವು ವಿರೋಧ ಮಾಡ್ತಾನೆ ಇಲ್ವಲ್ಲ, S I R ನ ವಿರೋಧ ಮಾಡ್ತಾ ಇಲ್ಲ.
ಅದನ್ನು ಬಿಹಾರ್, ಅದನ್ನು election commission.
ಆಲ್ರೆಡಿ ಪಶ್ಚಿಮ ಬಂಗಾಳದಲ್ಲಿ ಮಾಡಬೇಕು ಅಂತ election commission ready ಇದೆ.
Mohan Mohan Anurag Thakur, if I believe if I believe Anurag Thakur is not not a ದಾರಿ ಹೋಕ. ಆ ಮನುಷ್ಯ ದಾರಿ ಹೋಕ ಅಲ್ಲ.
ಆ ಮನುಷ್ಯ ದಾರಿ ಹೋಕಾನು ಅಲ್ಲ, ಅವ್ರು ನಮ್ಮ ಪಕ್ಷದ ಮಾಜಿ ಮಂತ್ರಿಗಳಾಗ್ಬೋದು, ಸಂಸದರು.
ಯಾವ ಕ್ವಶನ್ ಅನ್ನ ಕೇಳಿಸ್ಕೊಳ್ಳಿ, ನೀವು ಕೇಳಿಸ್ಕೊಳ್ಳಲ್ಲ ಮೋಹನ್ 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 ಕೇಳಿಸ್ಕೊಳ್ಳಲ್ಲ.
ಹೇಳಿ ಹೇಳಿ.
ಇದೇ anurag thakur ಯಾವ ಪ್ರಶ್ನೆಯನ್ನ rahul gandhiಗೆ ಪಾಯಿಂಟ್ ಔಟ್ ಮಾಡಿ ಕೇಳ್ತಾ ಇದ್ದಾರೋ ಅದರ ಮೂಲ ಬರೋದು, ಅದರ ಪ್ರಧಾನ ಸಂಸ್ಥೆ ಅಂತ ಬರೋದು ಎಲೆಕ್ಷನ್ ಕಮಿಷನ್ಗೆ ಕೇಳಬೇಕು ಆ ಕ್ವಶನ್ ಅನ್ನ ಅಲ್ವಾ?
ಹ್ಮ್ ಹೌದು ಹೌದು.
ಅವ್ರಿಗೆ ಕೇಳಿ ಒಂದು ಕ್ಲಾರಿಟಿನ ಯಾಕೆ ತೆಗೆದುಕೊಳ್ಳಬಾರದು anurag thakur?
ಹ್ಮ್ ಅಲ್ಲ, ಇವಾಗ ಎಸ್ ಐ ಆರ್ ನಾವೇನ್ ವಿರೋಧ ಮಾಡ್ತಾನೆ ಇಲ್ವಲ್ಲ. What is S I R? Special intensive revision ನಿಮ್ಗೆ ಅವ್ರು ಬೇರೆ ಸ್ಟೇಟ್ ನಾಳೆ ಬೆಳಗ್ಗೆ ಮಾಡ್ತೀನಿ ಅಂದ್ರೆ ಪಶ್ಚಿಮ ಬಂಗಾಳದಲ್ಲಿ
ಈಗ rahul gandhi ಗೆದ್ರೆ ತಕರಾರಿದೆ ಅಂದಾಗ ವೋಟರ್ ಹೆಸರು ಹೇಳ್ತಾ ಇದ್ರಿ, ನಂಬರ್ ಹೇಳ್ತಾ ಇದ್ರಿ ಅಂದಾಗ ಎಲೆಕ್ಷನ್ ಕಮಿಷನ್ ತಾನೇ ಜವಾಬ್ದಾರಿ ಅದು.
ಹಾ ಯಾವುದು?
ಇದೆ ಇದೆ ಇಪ್ಪತ್ತು ಸಾವಿರ ವೋಟರ್ಸ್ದು ಮಾಡ್ಬೋದಲ್ಲ, ತಪ್ಪಾಗಾದ್ರೆ ಎಸ್ I ಆರ್ದಲ್ವಾ?
ಅಲ್ಲ, ಎಸ್ I R ಅಲ್ಲೂ ಮಾಡ್ಬೋದು, ಯಾರು ಗೊತ್ತು? ಎಸ್ I R U ಪಿನಲ್ಲೂ ಮಾಡ್ಬೋದು, ನೆಕ್ಸ್ಟ್ ಪಶ್ಚಿಮ ಬಂಗಾಳದಲ್ಲೂ ಮಾಡ್ಬೋದು.
ಅಲ್ಲ, ತಪ್ಪು ಎಸ್ I ಆರ್ದೆ ಅಲ್ವಾ ಹಾಗಾದ್ರೆ?
ಅಲ್ಲ, ನೆಕ್ಸ್ಟ್ ಮಾಡ್ತಾ ಇದಾರಲ್ಲ ಅವರು ಬ್ಯಾಕ್ ಟು ಬ್ಯಾಕ್.
ಓ, ನೆಕ್ಸ್ಟ್ ಮಾಡ್ತಾರೆ ಅಂತ. Fine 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 fine.
ಹೌದು, ಪಶ್ಚಿಮ ಬಂಗಾಳದಲ್ಲಿ ಮಾಡ್ತಾ ಇದಾರಲ್ಲ already.
Raghu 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 ಒಂದು ನಿಮಿಷ ನಿಮಿಷ ಫೈನ್ ಫೈನ್
ಸಿ ನಾನು ಹೇಳೋದು
ಸಿ
ಬರ್ತಿ ಬಂದೆ,
ನೋ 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 ಒಂದ್ ನಿಮಿಷ, ನೋ
ಸಿ
ಒಂದು ಒಂದು ರೌಂಡ್ ಬಂದ್ಬಿಡ್ತೀನಿ ರೀ, ಒಂದು ರೌಂಡ್
ನೋ ಇಲ್ಲ ಇಲ್ಲ ಇಲ್ಲ, ಕಾಂಗ್ರೆಸ್ ಸ್ಟ್ಯಾಂಡ್ ಕ್ಲಿಯರ್ ಮಾಡಬೇಕು.
ಓಕೆ, ಹ್ಞೂ ಓಕೆ,
ಬಿಹಾರದಲ್ಲಿ ಹೋಗ್ಬಿಟ್ಟು ಎಸ್ ಐ ಆರ್ ಬೇಡ ಅಂತ ವಿರೋಧ ಮಾಡೋದು, ಕರ್ನಾಟಕದಲ್ಲಿ ಬಂದ್ಬಿಟ್ಟು ನೋಡಿ ಈ ತರ ಇದೆ ವೋಟರ್ಸ್ ಅಂತ ಸುಳ್ಳು ಹೇಳ್ಕೊಂಡು ಕುತ್ಕೊಳ್ಳೋದು, ಈ ಡಬಲ್ ಸ್ಟ್ಯಾಂಡರ್ಡ್ ಎರಡ್ ನಾಲ್ಗೆ ಬೇಡ.
ಫೈನ್ ಫೈನ್, ಆಯ್ತು, ಫೈನ್ fine fine. Raghu Raghu ಆಯ್ತು, ರಘು ರಘು ರಘು
Congress stand correct clear ಮಾಡಬೇಕು.
ಸಿ
ರಘು ಈ ಇಡೀ ವಿಚಾರದಲ್ಲಿ ಇದೊಂದು ಪೊಲಿಟಿಕಲ್ ಪಾಶ್ಚರ್, ಎಲೆಕ್ಷನ್ ಪಾಶ್ಚರ್ ಆಗಿ ಉಳ್ಕೊಳ್ತಾ ಇದೆಯಾ ಇದು? ಬಿಹಾರದಲ್ಲಿ ನನಗೇನೋ ಒಂದು ಗೇನ್ ಮಾಡ್ಬೇಕು ನಾನು, ಬಿಹಾರದ ಮತದಾರರ ಒಂದು ಗೊಂದಲ ಮೂಡಿಸ್ಬೇಕು ನಾನು, ಅಥವಾ ನನ್ನ ಪಕ್ಷದ ಪರವಾಗಿ ಒಂದು ಸಹಾನುಭೂತಿ ನನಗೆ ಗಿಟ್ಟಿಸ್ಕೊಳ್ಬೇಕು, ಎನ್ನುವ ಒಂದು ಡ್ರೈವ್ rahul gandhi ಕಡೆಯಿಂದ ನಡೀತಾ ಇದೆಯಾ, ಅಥವಾ ಜೆನ್ಯೂನ್ ಆಗಿ ಈ ಎಸ್ ಐ ಆರ್ ಅಲ್ಲಿ ಮೋಸ ನಡೆದಿದೆ?
ಓಕೆ,
ಇದೇ ಎಲೆಕ್ಷನ್ ಕಮಿಷನ್ನು ಆಧಾರ್ ಕಾರ್ಡ್ ಕೊಟ್ಟರೆ ರಘು ನಿಮ್ಗೆ ಯಾರು ಮತ್ತೆ ನಿನ್ನ ಐಡೆಂಟಿಟಿ ತೋರ್ಸಪ್ಪ ಅಂದ್ರೆ ಏನು ಹೇಳ್ತೀರಾ ನೀವು?
ಎಲ್ಲಿದೆ ನಮ್ಮ ಹತ್ರ ಐಡೆಂಟಿಟಿ?
ಆಧಾರ್ ಕಾರ್ಡ್ ಕೊಡ್ಬೋದು ನೀವು ನನಗೆ, ನನಗೆ ಲೈಸೆನ್ಸ್ ಕೇಳ್ಬೋದು ನಾನು ನಿಮ್ಮನ್ನು, ರೇಷನ್ ಕಾರ್ಡ್ ನಂಗೆ ತೋರಿಸ್ಬೋದು, ಅರ್ಥ ಆಯ್ತಲ್ವಾ?
ಅಷ್ಟೇ ಕೊಟ್ಟಿರೋದು, ಗೌರ್ಮೆಂಟ್ ಆಫ್ india ಇಂಡಿಯಾ ಕೊಟ್ಟಿರೋದು. ಎಸ್,
ಇದು ಬಿಟ್ಬಿಟ್ಟು ಈ ಪಾಸ್ಪೋರ್ಟ್ ತೋರಿಸ್ಬೋದು ನೀವು. ಏ ಇದು ಯಾವುದೇ ನನ್ನ ವ್ಯಾಪ್ತಿಗೆ ಬರಲ್ಲ, ನಾನು ಬಿಸಾಕ್ಬಿಟ್ರೆ ಇನ್ನು ಏನು ತೋರಿಸಿ ನೀವು ಪ್ರೂವ್ ಮಾಡ್ತೀರಿ ನಿಮ್ಮ ಕ್ಷೇತ್ರದ ಮತದಾರನ ಅಲ್ವಾ ಅಂತೇಳಿ?
ಆಬ್ಸಲ್ಯೂಟ್ಲಿ ಅದೇ ಕೇಳ್ತಾ ಇರೋದು.
ವೋಟರ್ I D ಕೊಟ್ಟರು ನಾನು ಕೇಳಲ್ಲ ಅಂತ ಹೇಳಿದ್ರೆ ಇನ್ನೇನು ಬೇಕಪ್ಪ ನಿಮಗೆ ಅಂತ ಸಹಜ ಒಂದು ಪ್ರಶ್ನೆ ಬರಲ್ವಾ?
ಆಬ್ವಿಯಸ್ಲಿ ನೋಡಿ, ನಾನು ನಿಮ್ಗೆ ಪ್ರಶ್ನೆ ಕೇಳ್ತಾ ಇರೋದು, ಇವತ್ತು ಕಾಂಗ್ರೆಸ್ಸಿನ ನಾವು ಬಿಹಾರ ಚುನಾವಣೆ ಬಗ್ಗೆ ಮಾತ್ರ ಮಾತಾಡ್ತಾ ಇಲ್ಲ.
ಹ್ಞೂ
rahul gandhi ಅವರು ಮತ್ತೆ ಕಾಂಗ್ರೆಸ್ಸಿನ india ಮೈತ್ರಿಕೂಟ, india india ಮೈತ್ರಿಕೂಟ ಈಗೆಲ್ಲ ಶುರು ಮಾಡಿರೋದು.
ಹಾಕಿ ಒಳಗೆ ತಪ್ಪಾಗಿದ್ರೆ
ಹರಿಯಾಣ ಚುನಾವಣೆ, ಮಹಾರಾಷ್ಟ್ರ ಚುನಾವಣೆ ನಡೆದ ನಂತರ india ಮೈತ್ರಿಕೂಟದ ಎಲ್ಲಾರು ಚರ್ಚೆ ಮಾಡಿದ್ವಿ. Election commission is supporting B J P. Election commission support ಇಂದಾನೆ ಇವತ್ತು ಒಂದು ಕೋಟಿ ಏನು ಮತದಾರರು ಇನ್ಕ್ಲೂಡ್ ಆದ್ರು. ಅವಾಗ್ಲೇನೆ ನಾವು ಪ್ರಶ್ನೆ ಮಾಡಿದ್ವಿ, election commission is has become ಬಿಜೆಪಿಯ ಮುಂಚೂಣಿ ಘಟಕ ಆಗಿದೆ ಅಂತೇಳಿ ಅವತ್ತೇ ಪ್ರಶ್ನೆ ಮಾಡಿದ್ವಿ.
ಓಕೆ
ಇವತ್ತೆಲ್ಲ ಪ್ರಶ್ನೆ ಎತ್ತುತ್ತಾ ಇರೋದು. ನಾವು ಎಲೆಕ್ಷನ್ ಕಮಿಷನ್ ಪ್ರಶ್ನೆ ಕೇಳಿದ್ರೆ ಬಿಜೆಪಿ ಅವ್ರಿಗೆ ಎಲ್ಲಿಂದ ಉರಿ ಬರ್ತದೆ ಗೊತ್ತಿಲ್ಲ ನನಗೆ. ಬಿಜೆಪಿ ಅವ್ರು ಯಾಕೆ ಉತ್ತರ ಕೊಡ್ತಾ ಇದ್ದಾರೆ?
ಬರ್ತೀನಿ ಬರ್ತೀನಿ
ಎಲೆಕ್ಷನ್ ಕಮಿಷನ್ ಅನ್ನ ಪ್ರಶ್ನೆ ಮಾಡಿದಾಗ ಬಿಜೆಪಿಯವರು ಎಲೆಕ್ಷನ್ ಕಮಿಷನ್ ಅನ್ನ ವಕ್ತಾರರಂಗೆ ಯಾಕೆ ವರ್ತನೆ ಮಾಡ್ತಾ ಇದ್ದಾರೆ?
okay
ಈಗ ಇವರು ಯಾರು ನಮ್ಮ anurag thakur ಅವರು, anurag thakur ಅವರು ಪ್ರಶ್ನೆ ಮಾಡ್ತಾ ಇರೋದೇನು, ಈ ದೇಶದ ಎಲೆಕ್ಷನ್ ಕಮಿಷನ್ ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ ಮಕ್ಕಕ್ಕೆ ಹೋಗ್ತಿದೆ, ಮಕ್ಕಕ್ಕೆ ಹೋಗ್ತಿದ್ದಾರೆ.
ಹ್ಞೂ
ಆ ಮಕ್ಕಕ್ಕೆ ಹೋಗ್ದಿರೋದನ್ನ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋದು ಬಿಟ್ಬಿಟ್ಟು ಇವತ್ತು ಚುನಾವಣಾ ಆಯೋಗ ಬಂದ್ಬಿಟ್ಟು ರೌಡಿ ರೀತಿ ಧಮಕಿ ಆಗ್ತದೆ ಅಂತಂದ್ರೆ ಇಡೀ ಪ್ರಪಂಚಕ್ಕೆ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕೊಟ್ಟಿರ್ತಕ್ಕಂಥ
fine. Subhash sir Subhash sir Subhash sir Subhash sir ಇಡೀ ಇಡೀ ವಿಚಾರದಲ್ಲಿ ಎಲೆಕ್ಷನ್ ಕಮಿಷನ್ನ ವರ್ತನೆ ಇದೆಯಲ್ಲ, ಇದು Rahul Gandhi versus election commission, Anurag Thakur versus election commission ಆ ದಿಕ್ಕಲ್ಲಿ ನಡೆಯಬೇಕಾಗಿತ್ತ? ಏನು ತನ್ನ ಮೇಲೆ ಆರೋಪ ಬಂದಿದೆ, ನಾನು ಅದರಲ್ಲಿ ಎಳ್ಳಷ್ಟು ಅನುಮಾನಕ್ಕೆ ಎಡೆಯಿಲ್ಲದ ರೀತಿಯಲ್ಲಿ ಶುದ್ಧ ಸ್ಫಟಿಕ ರೂಪದಲ್ಲಿ ಆಚೆ ಬರಬೇಕು ಅನ್ನೋ ಪ್ರಯತ್ನ ಅದರದ್ದಾಗಬೇಕಾಗಿತ್ತಾ? ಈಗ ಓತ್ ಅನ್ನೋ ವಿಷಯ ಬಂತು, ನಾನು ಚೆಕ್ ಮಾಡಿಬಿಟ್ಟೆ, ಇದು ನಿಜವಾಗಿಯೂ ಈ ಒಂದು ಆರೋಪಕ್ಕೆ ಸಂಬಂಧಪಟ್ಟಂತೆ ಆರೋಪಿತ ವ್ಯಕ್ತಿ ಯಾರು ಆರೋಪ ಮಾಡ್ತಾನೋ ಆ ವ್ಯಕ್ತಿ ಅಫಿಡೇವಿಟ್ ಈ ವಿಚಾರದಲ್ಲಿ ಅಥವಾ ಓತ್ ತಗೋಬೇಕಂತ ಬಂದಾಗ ನಾನು ಹೇಳ್ತೀನಿ ನೋಡಿ, registration of electors rule nineteen sixty, ಅದರಲ್ಲಿ rule number twenty three by B ಇದೆಯಲ್ಲ, ಈ ಒಂದು ರೂಲ್ಗೂ rahul gandhi ಮಾಡಿರ್ತಕ್ಕಂಥ ಆರೋಪಕ್ಕೂ ಆರೋಪಕ್ಕೂ ಓತ್ ತೆಗೆದುಕೊಳ್ಳೋ ವಿಚಾರಕ್ಕೂ ಮೂರಕ್ಕೂ ಸಂಬಂಧನೇ ಇಲ್ಲ ಅಂತ ಇದನ್ನು O P Rawat O P Rawat ಮಾಜಿ ಚುನಾವಣಾ ಆಯುಕ್ತರು ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ಅಂದರೆ ಯಾವ ದೂರಿನ ವಿಚಾರ ಇದೆಯಲ್ಲ ಇದು ಓತನ ವ್ಯಾಪ್ತಿಗೆ ಈ ಇದರಲ್ಲಿ ಬರಲ್ಲ ಇದು ಅಂತ, ಈ ಇದರಲ್ಲಿ ಬರಲ್ಲ ಅಂತ ಹೇಳಿ. ವಿಷಯ ಹೀಗಿದ್ದಾಗ ನೀನು ಒಂದು ವಾರದಲ್ಲಿ ನೀನು ಪ್ರೂವ್ ಮಾಡಬೇಕು, ಒಂದು ವಾರದಲ್ಲಿ ಅಫಿಡೇವಿಟ್ ತಗೋಬೇಕು, ಒಂದು ವಾರದಲ್ಲಿ ನೀನು ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಹೇಳಿ ಚಾಲೆಂಜಿಂಗ್ ಆ ಒಂದು ಮೋಡ್ಗೆ ಯಾಕೆ ಹೋಗಿದೆ ಎಲೆಕ್ಷನ್ ಕಮಿಷನ್? ಅದರ ಬದಲಿಗೆ anurag thakur ತಗೋಬಪ್ಪ ವಯನಾಡ್ದು, ಕನೂಜ್ ತಗೋಬಪ್ಪ ನೀನು, ರಾಯಬರೇಲಿ ತಗೋಬಪ್ಪ, ಮಹದೇವಪುರ ನೀನಪ್ಪ, ಮಹದೇವಪುರ ಒಂದು ನಿಮಿಷ ನಿಮಿಷ ಮಹದೇವಪುರ ನೀನು ತಗೋಬಪ್ಪ, ನಾನು ಚೆಕ್ ಮಾಡ್ತೀನಿ, ನಾನು ಪರಿಶೀಲಿಸ್ತೀನಿ, ಎಲ್ಲಿ ತಪ್ಪಾಗಿದೆ ನೋಡ್ತೀನಿ, ಇದು ಬರಬೇಕಾಗಿತ್ತು ಎಲೆಕ್ಷನ್ ಕಮಿಷನ್ ಕಡೆಯಿಂದ ಅಂತ.
ಇನ್ನೊಂದು ನೋಟಿಸ್
ಹೋಗಾರ್ ಸರ್.
Ramakanth, ಈಗ ಬಹಳ ಇಂಪಾರ್ಟೆಂಟ್ ಆದಂತ ವಿಚಾರ, ನಾವು ಇದನ್ನ ಕಾಂಗ್ರೆಸ್ ವರ್ಸಸ್ ಬಿಜೆಪಿ ಅಂತ ಮಾಡಿದ್ರೆ ಈ ಒಂದು ವಿಚಾರಕ್ಕೆ ಪರಿಹಾರ ಸಿಗೋದಿಲ್ಲ.
ಹ್ಞೂ
ಒಂದು ಉದಾಹರಣೆಯನ್ನು ನಾನು ನಿಮ್ಗೆ ಹೇಳ್ತೀನಿ.
ಹ್ಞೂ
ಈ ಇಲೆಕ್ಷನ್ ಪ್ರಾಸೆಸ್ ಅನ್ನೋದೇನಿದೆಯಲ್ಲ, ಇದು ಪ್ರಜಾಪ್ರಭುತ್ವದ ಬಹಳ ಮೂಲವಾದಂತ ಬೇಸಿಕ್ ನಂಬಿಕೆ. ಚುನಾವಣೆಗಳ ಮೇಲೆ ನಂಬಿಕೆ ಹೊರಟು ಹೋದ್ರೆ ಪ್ರಜಾಪ್ರಭುತ್ವನೇ ಅಳಗಾಡತ್ತೆ. ಇದು ಬಹಳ ಇಂಪಾರ್ಟೆಂಟ್ ಆದಂತ ವಿಚಾರ.
ಕರೆಕ್ಟ್
ಇದು ಇದು ಒಂದು ರೀತಿ ಒಳಗಡೆ ಝೀರೋ ಎರರ್ ಬಿಸ್ನೆಸ್ ಇದು.
ಕರೆಕ್ಟ್
ಈಗ ಯಾವ ರೀತಿ ನಾವು ಉಪಗ್ರಹಗಳನ್ನ ಕಕ್ಷೆಗೆ ಉಡಾವಣೆ ಮಾಡ್ಬೇಕಾದ್ರೆ ಅಲ್ಲಿ ಎರರ್ಗೆ ಅವಕಾಶ ಇರೋದಿಲ್ವೋ, ಅದೇ ತರ ಇದು ಝೀರೋ ಎರರ್ ಬಿಸ್ನೆಸ್ ಇದು. ಇದ್ರೊಳಗಡೆ ತಪ್ಪುಗಳು ಆದ್ರೆ ಗೊತ್ತಾದ ತಕ್ಷಣನೇ ಅದನ್ನ ಸರಿ ಮಾಡುವಂತ ಕೆಲಸವನ್ನ ಎಲೆಕ್ಷನ್ ಕಮಿಷನ್ ಮಾಡ್ಬೇಕಾಗಿತ್ತು. ಒಂದು ಉದಾಹರಣೆಯನ್ನ ನಾನು ನಿಮ್ಗೆ ಹೇಳ್ತೀನಿ. ಇವತ್ತು ಜರ್ಮನಿ ಒಳಗಡೆ ಬ್ಯಾಲೆಟ್ ಪೇಪರ್ ಒಳಗಡೆ ಎಲೆಕ್ಷನ್ ನಡೆಯುತ್ತೆ, ಇ ವಿ ಎಂ ಒಳಗಡೆ ಎಲೆಕ್ಷನ್ ನಡೆಯಲ್ಲ.
ಹ್ಞೂ
ಯಾವಾಗ ಇದು ಬ್ಯಾಲೆಟ್ ಪೇಪರ್ ಮೇಲೆ ಆರಂಭ ಆಯ್ತು, ಯಾವಾಗ ಇ ವಿ ಎಂ ಗಳನ್ನ ಸ್ಟಾಪ್ ಮಾಡ್ಲಾಯ್ತು ಅಂತೇಳಿ ನಾವು ಸ್ವಲ್ಪ ಎಲ್ಲ ಇತಿಹಾಸವನ್ನ ತೆಗೆದು ನೋಡಿದ್ರೆ ನಮ್ಗೆ ಗೊತ್ತಾಗತ್ತೆ. ಇಬ್ರೇ ಇಬ್ರು ಜರ್ಮನ್ ವೋಟರ್ಸ್, ಇಬ್ರೇ ಇಬ್ರು ಅವರು ಈ ಇ ವಿ ಎಂಗಳ ಮೇಲೆ ಚುನಾವಣೆ ನಡೆಯೋದ್ರ ಬಗ್ಗೆ ನಮಗೆ ಸಂದೇಹವಿದೆ, ಇಲ್ಲ ಮ್ಯಾನಿಪುಲೇಷನ್ ಆಗ್ತಾ ಇದೆ ಅಂತ ಕೋರ್ಟ್ಗೆ ಹೋದಾಗ ಜರ್ಮನಿಯ ಕೋರ್ಟು ಅದನ್ನ ಎಲ್ಲ ಕೂಡ ಕುಲಂಕುಷವಾಗಿ ವಿಚಾರಣೆಯನ್ನ ಮಾಡಿ ಆ ಇ ವಿ ಎಂ ಮೇಲೆ ಇಲೆಕ್ಷನ್ ಅನ್ನೇ ಬ್ಯಾನ್ ಮಾಡಿ ಅಲ್ಲಿ ಬ್ಯಾಲೆಟ್ ಪೇಪರ್ ಮೇಲೆ ಇಲೆಕ್ಷನ್ ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾ ಓಕೆ. ಇದು ಏನು ಅಂತಂದ್ರೆ ಒಂದು ಸಣ್ಣ ಸಂಶಯಕ್ಕೂ ಕೂಡ ಅವಕಾಶ ಇರ್ಲಾರ್ದಂಗೆ ಈ ತರಹದ ಕೆಲಸಗಳನ್ನ ಮಾಡ್ಬೇಕು. ಯಾಕಂದ್ರೆ ಚುನಾವಣಾ ಆಯೋಗದ ಮೇಲೆ ಏನಾದ್ರೂ ಅಪನಂಬಿಕೆ ಬಂದ್ಬಿಟ್ರೆ ನಮ್ಮ ಇಲೆಕ್ಷನ್ಗಳು ಪಕ್ಷಪಾತಿಯಾಗಿ ನಡೀತಾ ಇದ್ದಾವೆ ಅಂತ ಯಾರಿಗಾದ್ರೂ ಮನಸ್ಸಿನೊಳಗಡೆ ಬಂದ್ಬಿಟ್ರೆ ಇವತ್ತು ಆ ತರಹ ಬಹಳಷ್ಟು ಜನರ ಮನಸ್ಸಿಗೆ ಬಂದಿದೆ ಅನ್ನೋದು ಒಂದು ಈಗ ಸಿ ಎಸ್ ಡಿ ಎಸ್ ನ ಸರ್ವೆನೇ ಹೇಳ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ನಿನ್ನೆ ಇಲ್ಲದೆ ಮೊನ್ನೆ ಹಿಂದೂ ಒಳಗಡೆ ಅದರದ್ದು ರಿಪೋರ್ಟ್ ಕೂಡ ಪಬ್ಲಿಷ್ ಆಗಿದೆ.
ಓಕೆ
ಜನರಿಗೆ ಚುನಾವಣಾ ಆಯೋಗದ ಮೇಲೆ ನಂಬಿಕೆ ಕಡಿಮೆ ಆಗ್ತಾ ಇದೆ.
ಓಕೆ
ಇದು rahul gandhi ಆರೋಪ ಮಾಡಿದ್ರು, anurag thakur ಆರೋಪ ಮಾಡಿದ್ರು, ಅದು ಇಂಪಾರ್ಟೆಂಟ್ ಅಲ್ಲ.
ಹ್ಞೂ
ಅಂದ್ರ ಯಾರು ಇಂಪಾರ್ಟೆಂಟ್ ಅಲ್ಲ, ಅದಕ್ಕೆ ಅವರಿಬ್ರು ಅಲ್ಲದೆ ಇನ್ನೂ ಬಹಳಷ್ಟು ಜನ ಆರೋಪ ಮಾಡಿದ್ದಾರೆ. ಚುನಾವಣಾ ಆಯೋಗ ಮಾಡಬೇಕಾಗಿದ್ದ ಕೆಲಸ ಏನು ಅಂತಂದ್ರೆ, ಈ ತರಹದ ಡೌಟು ಚುನಾವಣೆಗಳ ಮೇಲೆ ಜನರಿಗೆ ಬರ್ತಾ ಇದೆ ಅಂತ ಗೊತ್ತಾದ ತಕ್ಷಣ ಅದನ್ನ ಒಂದು ಇನ್ವೆಸ್ಟಿಗೇಷನ್ ಅನ್ನ ಮಾಡಿ ಜನರ ಮನಸ್ಸಿನೊಳಗಡೆ ಇರುವಂತ ಡೌಟ್ ಅನ್ನ ಕ್ಲಿಯರ್ ಮಾಡೋ ಕೆಲಸವನ್ನ ಚುನಾವಣಾ ಆಯೋಗ ಮಾಡ್ಬೇಕಾಗಿದೆ.
ಹ್ಞೂ
ಆದ್ರೆ ಚುನಾವಣಾ ಆಯೋಗ ಅದನ್ನ ಮಾಡ್ಲಿಲ್ಲ.
ಹ್ಞೂ
ಅದಕ್ಕೋಸ್ಕರ ಏನಾಗಿದೆ, ಡೇ ಬೈ ಡೇ ಚುನಾವಣಾ ಆಯೋಗದ ಬಗ್ಗೆ ಪ್ರಶ್ನೆಗಳು ಜಾಸ್ತಿ ಆಗ್ತಾ ಇದ್ದಾವೆ, ಸಂಶಯಗಳು ಜಾಸ್ತಿ ಆಗ್ತಾ ಇದ್ದಾವೆ.
ಹ್ಞೂ
ಅವರು ಪ್ರೆಸ್ ಕಾನ್ಫರೆನ್ಸ್ ಅನ್ನು ಮಾಡಿದ ನಂತರ ಇನ್ನಷ್ಟು ಸಂಶಯಗಳು ಹುಟ್ಕೊಂಡು ಒಂದ್ ರೀತಿ ಬಹಳ ಫೇರ್ ಆಗಿ ಚುನಾವಣಾ ಆಯೋಗ ನಡ್ಕೊಳ್ತಾ ಇಲ್ಲ ಅಂತೇಳಿ ಮೇಲ್ನೋಟಕ್ಕೆ ಅನಿಸುವ ರೀತಿ ಒಳಗಡೆ ಇದೆ.
ಓಕೆ
ಇದು ಬಹಳ
ಓಕೆ
ನಾನೊಂದು ಪ್ರಶ್ನೆ ಇದೆ ಅವ್ರಿಗೆ,
ಡೇಂಜರ್ ಆದಂತ ಒಂದು ಡೆವಲಪ್ಮೆಂಟ್ ಇದು. ಈ ತರ ಏನಾದ್ರೂ ಜನರ ಮನಸ್ಸಿನೊಳಗಡೆ ಒಂದ್ಸಾರಿ ಬಂದ್ಬಿಟ್ರೆ ಇಡೀ ಪ್ರಜಾಪ್ರಭುತ್ವಕ್ಕೆ ಬಹಳ ದೊಡ್ಡ ಸಮಸ್ಯೆ ಆಗತ್ತೆ.
ಓಕೆ ಓಕೆ
ಈ ಈ ವಿಚಾರ ಅದೇ ಆಗ್ತಾ ಇದೆ ಅಂತ ನನ್ಗೆ ಅನಿಸ್ತಾ ಇದೆ.
fine.
ನಾನೊಂದು ಪ್ರಶ್ನೆ ಕೇಳಬೇಕು ಅವ್ರಿಗೆ.
Akhada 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 big.